ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧವಾಗಿ ಕೇಳಿಬಂದಿರತಕ್ಕಂಥ ಮೂಡ ಹಗರಣದ ವಿರುದ್ಧವಾಗಿ ಇದೀಗ ಈಗಾಗಲೇ ಬಿಜೆಪಿ ಜೆಡಿಎಸ್ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದೆ. ಮತ್ತೊಂದು ಕಡೆ ಏನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆ Basvaraj Rayareddi ಅವರು ಈ ಒಂದು ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವುದೇ ಪಾತ್ರವಿಲ್ಲ, ಅವರು ರಾಜೀನಾಮೆ ಕೊಡುವಂಥ ಪ್ರಶ್ನೆನೂ ಕೂಡ ಬರೋದಿಲ್ಲ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಅನ್ನು ಮಾಡಿದ್ದಾರೆ. ಈ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಏನು ಬಸವರಾಜ ರಾಯರೆಡ್ಡಿ ಅವರು ಮತ್ತೊಂದು ಸರ್ ಹೇಳಿ ಸರ್, ಒಂದ್ ಕಡೆ ಈಗಾಗಲೇ ಬಿಜೆಪಿಯವರು ಮತ್ತೊಂದು ಕಡೆ ಜೆಡಿಎಸ್ನವರು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅಂತೇಳಿ. ತಾವು ಮತ್ತೊಂದು ಕಡೆ ಈಗ ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ರಿ, ಇದರಲ್ಲಿ ಯಾವುದೇ ಸಿದ್ದರಾಮಯ್ಯ ಅವರ ಪಾತ್ರ ಏನಿಲ್ಲ ಅಂತೇಳಿ. ಒಟ್ಟಾರೆ ಈ ಪ್ರಕರಣದ ಬಗ್ಗೆ ತಾವು ಏನ್ ಹೇಳ್ತೀರಾ ಅಂತ ಸರ್?
ನಾನು ಹೇಳ್ತಾ ಇರೋದಿಷ್ಟೇ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವ್ರಿಗೆ ದೊಡ್ಡ ಆಘಾತ ಆಗಿದೆ. ಈ ಎಲ್ಲ ತಮ್ಮ ಭ್ರಷ್ಟಾಚಾರ ಪ್ರಕರಣಗಳು ಹೊರಗೆ ಬರ್ತಾ ಇದ್ದಾವಲ್ಲ, ಅದಕ್ಕೆ ನಾವೆಲ್ಲರೂ ಬಹುತೇಕ ಒಂದಲ್ಲ ಒಬ್ಬರು ಕಾನೂನಿನ ಕ್ರಮ ನಮ್ಮಲ್ಲಿ ತೆಗೆದುಕೊಳ್ತದೆ ಈ ಸರ್ಕಾರ ಅನ್ನೋದು ಒಂದು. ಇನ್ನು ಎರಡನೇದು, ಇತ್ತೀಚೆಗೆ ಏನು ಕೇಂದ್ರ ಸರ್ಕಾರ ಬಜೆಟನ್ನು ಕೊಟ್ಟಿದೆ, ರಾಜ್ಯಕ್ಕೆ ಏನೂ ಕೊಡಲಿಲ್ಲ, ಅದರಿಂದ ಅನ್ಯಾಯ ಆಗಿದ್ದು ಗೊತ್ತಾಗಿಬಿಟ್ಟಿದೆ. ಹೀಗಾಗಿ ಅವರು ಭ್ರಮನಿರಸರಾಗಿದ್ದಾರೆ. ಇದರಿಂದ ಯಾವುದೇ ಒಂದು ಆಧಾರವಿಲ್ಲದೇ ಇವತ್ತು ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆಯಿತು, ವಾಲ್ಮೀಕಿ ವಾಲ್ಮೀಕಿ ನಿಗಮದಲ್ಲಿ ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕಿಗೆ ಹಣ ಟ್ರಾನ್ಸ್ಫರ್ ಆಗಿದೆ, we do agree, ನಾವೇನನ್ನ ಇದಂತಿಲ್ಲ. ಅದರಲ್ಲಿ ಯಾವುದೇ ಮಂತ್ರಿಗಳದಾಗಲಿ ಹಣಕಾಸು ಇಲಾಖೆ ಅಂದರೆ ಮುಖ್ಯಮಂತ್ರಿಗಳೇನು ಆ ಇಲಾಖೆಯ ಮಂತ್ರಿಗಳಾಗಿದ್ದಾರೆ, ಅವರಲ್ಲಿ ಯಾವುದೇ ಪಾತ್ರ ಇಲ್ಲ. ಅದು ನಿಗಮದ ಡಿಪಾಸಿಟ್ ಮಾಡಿದರೆ ನಿಗಮದವ್ರು ಬ್ಯಾಂಕ್ನಿಂದ ಬೇರೆ ಕಡೆ ಮಾಡ್ಕೊಂಡಿದ್ದೆ, ಇದು ಖಂಡಿತವಾಗಿ ಆ ಟ್ರಾನ್ಸ್ಫರ್ ಮಾಡಿದ ತಪ್ಪು. ಅದ್ರ ಬಗ್ಗೆ ಈಗಾಗಲೇ ಎಸ್ ಐ ಟಿ ಎನ್ಕ್ವೈರಿ ಆಗ್ತದೆ. ಆಮೇಲೆ ಬ್ಯಾಂಕ್ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಐವತ್ತು ಕೋಟಿಗಿಂತ ಹೆಚ್ಚು ಹಗರಣ ಇದೆ, ಅದು ಸಿ ಬಿ ಐ ಕೊಡಬೇಕಂತ ಅವ್ರದ್ದು ಕಾನೂನಿದೆ, ಅದ್ರ ಪ್ರಕಾರ ಕೊಟ್ಟಿದೆ. ಎನ್ಕ್ವೈರಿ ಮಾಡಿ ಅದು ಕಾನೂನು ತಪ್ಪಿದೆ ಮಾಡ್ಕೊಳ್ಳಿ. ಆದರೆ ಒಂದು ನಿಮಿಷ, ಅದರಲ್ಲಿ ಮಂತ್ರಿಗಳದಾಗಲಿ ಮುಖ್ಯಮಂತ್ರಿಗಳ ಪಾತ್ರ ಏನೂ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಹೇಗಾದರೂ ಮಾಡಿ ಸಿದ್ದರಾಮಯ್ಯನವರ ಮೇಲೆ, ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಆರೋಪಗಳನ್ನು ಹೊರಿಸಬೇಕು ಅನ್ನೋಂಥ ಒಂದು ದೃಷ್ಟಿಕೋನದಿಂದ ಇವತ್ತು ಸಿದ್ದರಾಮಯ್ಯನವರು ತಮ್ಮ ಸ್ವಂತ ಆಸ್ತಿ, ಅದು ಅವರ ಧರ್ಮಪತ್ನಿ ಪಾರ್ವತಿಯವರಿಗೆ ಸೇರಿದಂಥ ಸ್ವಂತ ಆಸ್ತಿನ ಅವರು ಲ್ಯಾಂಡ್ ಇದನ್ನ ಲ್ಯಾಂಡನ್ನು ಮೂಡಾದವರು ಏನು ಇಲ್ಲಿಗಲಿ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಭೂಸ್ವಾಧೀನ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಾರ್ದೇ ಸೈಟ್ ಮಾಡಿಬಿಟ್ರು. ಮಾಡಿದ ಮೇಲೆ ಅದನ್ನು ಈಗಾಗಲೇ ಹಿಂದಿನ ಸರ್ಕಾರ ಅಂದರೆ ಬೊಮ್ಮಾಯಿಯವರು ಇದ್ದಾಗ ಕಾಂಪೆನ್ಸೇಷನ್ ಬದಲಾಗಿ ಫಿಫ್ಟಿ ಫಿಫ್ಟಿ, ನೀವು ಫಿಫ್ಟಿ ಪರ್ಸೆಂಟ್ ನೀವು ತಗೊಳ್ರಿ, ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಅವರೇ ಆದೇಶ ಮಾಡಿದ್ದಾರೆ, ಮೂಡ ಆದೇಶ. ಮತ್ತು ಬೇರೆ ಬೇರೆ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಸಿಕ್ಸ್ಟಿ ಫಾರ್ಟಿ ಸೆವೆಂಟಿ ತರ್ಟಿ ಅಂತ ಏನು ಮಾಡ್ಕೊಂಡಿದ್ರು, ಇದೆಲ್ಲ ಇಲ್ಲಿಗಲ್ ಅಂತ ತಿಳ್ಕೊಂಡೇ ಸಿದ್ದರಾಮಯ್ಯನವರು ಇಪ್ಪತ್ತೇಳು ಹತ್ತು ಎರಡು ಸಾವಿರ ಇಪ್ಪತ್ತ್ಮೂರರಂದೇ ಈ ಆದೇಶವನ್ನು ರದ್ದು ಮಾಡಿದ್ದಾರೆ.
ಯಾವ ಕಾರಣಕ್ಕಾಗಿ ಬಿಜೆಪಿ ಯಾವ ಕಾರಣಕ್ಕಾಗಿ ಈಗ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್?
ರದ್ದು ಮಾಡಿದ್ರಿಂದ ಕೇಳಿ ಕೇಳಿ ಅದನ್ನ ಹೇಳ್ತೇನೆ, ಇದನ್ನ ರದ್ದು ಮಾ ಅಲ್ಲಿ ಕೇಳಿ, ಇದನ್ನ ರದ್ದು ಮಾಡಿರೋದ್ರಿಂದ ಮೈಸೂರಿನಲ್ಲಿರುವಂಥ ಜೆ ಡಿ ಎಸ್ ಮುಖಂಡರು ಮತ್ತು ಬಿ ಜೆ ಪಿ ಮುಖಂಡರು ಫಿಫ್ಟಿ ಫಿಫ್ಟಿ ಮಾಡ್ಕೊಂಡಿದ್ರಲ್ಲ, ಅವ್ರಿಗೆಲ್ಲ ಹೊರಟೋಯ್ತು.
ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಆ ಇದರಿಂದ ಇವತ್ತು ಅನಾವಶ್ಯಕವಾಗಿ ಆರೋಪವನ್ನು ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಹುರುಳಿಲ್ಲ. ಹೀಗಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡೋ ಪ್ರಸಂಗ ಬರೋದಿಲ್ಲ. ನಾವೆಲ್ಲರೂ ಕೂಡ ಅವ್ರ ಜೊತೆಗಿದ್ದೇವೆ. ಅದಕ್ಕೆ ನಾನು ಹೇಳಿದ್ದು, ಒಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಜನಪರವಾಗಿದ್ದಾರೆ ಮತ್ತು ಜನರಿಗೆ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂದ ಹೊಟ್ಟೆ ಕಿಚ್ಚಿನಿಂದ ಇವತ್ತು ಮಾಡ್ತಾರೆ. ಹೀಗಾಗಿ ಅವ್ರು ಏನು ಹಿಂದುಳಿದ ವರ್ಗದವ್ರಿಗೆ ಮತ್ತು ಪರಿಶಿಷ್ಟ ಜಾತಿಯವ್ರಿಗೆ ಏನು ತೊಂದರೆ ಕೊಡಬೇಕನ್ನಂಥ ಅವ್ರ ವಿಚಾರಗಳಿದ್ದಾವೆ, ಅಂದರೆ ನಾಯಕತ್ವದ ಅಥವಾ ಏನು ಹೋಗಬಾರ್ದನ್ನಂಥ ವಿಚಾರ ಅವರಿಬ್ಬರಿಗಿದೆ, ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಗೆ. ಅದಕ್ಕೆ ನಾವು ನಾವು ಎಲ್ಲ ಲಿಂಗಾಯತ್ ಶಾಸಕರು ನೋಡಿ ಕೇಳಿ, ನಾನು ಒಂದು ನಿಮಿಷ ರೀ.
ಸರ್, ಈಗ ಮತ್ತೊಂದು ಕಡೆ ಸರ್ ತಾವು ಹೇಳಿದ್ರಿ ಸರ್, ಈಗ ಮುಂದಿನ ಅವಧಿ ಸರ್ ಸರ್ ಈಗ ಮುಂದಿನ ಮುಂದಿನ ಅವಧಿಗೆ
ಅದಕ್ಕೆ ನಾನು ಹೇಳ್ತಾ ಇರೋದು, ನಾವೆಲ್ಲ ಲಿಂಗಾಯತ್ ಶಾಸಕರು ತೀರ್ಮಾನ ಮಾಡಿದ್ದೇವೆ, ಕಾಂಗ್ರೆಸ್ನಲ್ಲಿರೋರ್ನ ಹೇಳ್ತಾ ಇರೋದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮೇಲೆ ಯಾವುದೇ ಆರೋಪ ಇಲ್ಲ, ಅವರೇ ಇನ್ನೂ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್ ಈಗ ಮತ್ತೊಂದು ಕಡೆ ಈಗಾಗಲೇ ಒಂದ್ ಕಡೆ ಮುಖ್ಯಮಂತ್ರಿ ಬದಲಾವಣೆ ಅಂದ್ರೆ ಫಿಫ್ಟಿ ಫಿಫ್ಟಿ ಆಗಿದೆ, ಅಂದ್ರೆ ಎರಡೂವರೆ ವರ್ಷ ಇವರು ಮತ್ತೊಂದು ಸಿದ್ದರಾಮಯ್ಯ ಅವರು ಎರಡು ವರ್ಷ ಡಿ ಕೆ ಅಂತ ಸಂದರ್ಭದಲ್ಲಿ ತಾವೀಗ ಪೂರ್ಣ ಪ್ರಮಾಣದ ಸಿ ಎಂ ಸಿದ್ದರಾಮಯ್ಯ ಅವರು ಆಗಿರ್ಬೇಕು ಅಂತ ಹೇಳ್ತೀರಾ ಸರ್?
ಏನು ತಪ್ಪೇನಿಲ್ಲ.
ಯಾವುದು ಸರ್?
ಎರಡೂವರೆ ವರ್ಷ ಆಗಿದೆ ಅಂಥೇಳಿ ಏನಾದರೂ ಬಾಂಡ್ ಪೇಪರ್ ಬರ್ಕೊಟ್ಟಾರ? Is there any bond paper? Are the is there any agreement? Once chief minister is elected, he will be there for five years unless party changes or legislatures meeting ಮಾಡಿ ಇಲ್ಲಪ್ಪ ಬೇರೆಯವ್ರು ಮಾಡೋಣ ಅಂತ ಹೇಳೋವರೆಗೂ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ.
ಸರ್ ಈಗ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ, ನಿಮ್ಮ ಒಬ್ಬರೇ ಅಭಿಪ್ರಾಯ ಅಥವಾ ಬೇರೆ ಶಾಸಕರು ಕೂಡ ಆ ಥರ ಒಂದು ಅಭಿಪ್ರಾಯ ಇದ್ದಾನೆ ಏನಂತ ಸರ್?
ಇಡೀ ಪಾರ್ಟಿ ಅಭಿಪ್ರಾಯ ರೀ ಇದು. ಪಕ್ಷ ಅವ್ರನ್ನ ನಾವು ಎರಡೂವರೆ ವರ್ಷ ಆದ್ಮೇಲೆ ತೆಗಿತೀವಿ ಅಂತ ಏನು ಹೇಳಿದಾರ? ಸುಮ್ಮನೆ ಹೂವಾಪೋಗಳು, ಆಮೇಲೆ ನಾನು ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ. ಏನು ನಾನು ಆಗ್ಬಾರ್ದಾ? ಎಲ್ಲರಿಗೂ ಆಸೆ ಇರ್ತದೆ. ಆದರೆ ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ಮುಖ್ಯಮಂತ್ರಿ ಐದು ವರ್ಷ ನನ್ನ ಪ್ರಕಾರ ಇರ್ತಾರೆ.
ಓಕೆ ಸರ್. ಸರ್ ಮತ್ತೊಂದು ಕಡೆ ಸರ್ ತಾವು ಹಿಂದೆ ಹೇಳಿದ್ರಿ ವರ್ಗಾವಣೆ ಒಂದು ದಂಧೆ ಆಗಿದೆ ಅಂತೇಳಿ.
Thank you.
ಈ ಒಂದು ವರ್ಗಾವಣೆ ದಂಧೆಗೆ ಯಾದಗಿರಿ ಪಿ ಎಸ್ ಐ ಅವರು ಕೂಡ ಬಲಿಯಾಗಿರ್ತಕ್ಕಂಥ ಸರ್.
ಖಂಡಿತ
ಯಾಕಂದ್ರೆ ಅವರಿಗೆ ಏಳು ತಿಂಗಳಲ್ಲೇ ವರ್ಗಾವಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ನಿನ್ನೆ ಅಷ್ಟು ಒಂದು ರೀತಿಯಲ್ಲಿ ಆಘಾತಕ್ಕೆ ಒಳಗಾಗಿ, ಹೃದಯಾಘಾತಕ್ಕೆ ಒಳಗಾಗಿ ಅವ್ರು ಸಾವನ್ನಪ್ಪಿರ್ತಕ್ಕಂಥ, ಅಂದ್ರೆ ಇದೊಂದು ರೀತಿಯಲ್ಲಿ ಸರ್ಕಾರನೇ ಕೊಲೆ ಮಾಡಿದೆ ಅಂತೇಳಿ ಅವ್ರ ಕುಟುಂಬಸ್ಥರಿಗೆ ಆರೋಪ ಮಾಡ್ತಾರೆ ಸರ್. ಏ ಒಟ್ಟಾರೆ ವರ್ಗಾವಣೆ ನೀತಿ ಬಗ್ಗೆ, ವರ್ಗಾವಣೆ ದಂಧೆ ಬಗ್ಗೆ ತಾವೇನು ಹೇಳ್ತೀರಂತ
ಹೇಳ್ಕೊಳ್ಳಿ, ಹೇಳೋದಕ್ಕೆ ಏನು ತಪ್ಪು ನೋಡಿ. ನೋವಿನ ಸಾವಿನ ನೋವಿನಿಂದ ಯಾರು ಏನನ್ನು ಮಾತಾಡ್ತಾರೆ ಆ ಮಾತು ಬೇರೆ, ಅವ್ರಿಗೆ ಸಂತಾಪವನ್ನು ವ್ಯಕ್ತಪಡಿಸೋಣ. ಆದರೆ ನಾನು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದೇನೆ ಮತ್ತು ಅದ್ರ ನಾನು ಖಂಡಿತವಾಗಿ ಮಾತಾಡ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರ ನಂತರ ಯಾವುದೇ ರಾಜ್ಯ ಸರ್ಕಾರ ಬರಲಿ, ವರ್ಗಾವಣೆ ವಿಪರೀತ ಆಗ್ತಾ ಇದೆ. ಶಾಸಕರು, ರಾಜಕಾರಣಿಗಳು, ಪಕ್ಷದ ಮುಖಂಡರು ಇದು ವರ್ಗಾವಣೆ ಮಾಡೋದೇ ಮಾಡೋದೇ. ಅದಕ್ಕೊಂದು ನಿಯಮಾವಳಿಗಳಿದ್ದು ಆ ನಿಯಮಾವಳಿಯನ್ನು ಪರಿ ಪರಿಗಣಿಸ್ತಾ ಇಲ್ಲ. ಇದು ಆಗಬಾರ್ದು ಅಂತ ಹೇಳಿನ ಈಗ ಸಿದ್ದರಾಮಯ್ಯನವರು ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ನೋಡಿ, ಈಗ ಟೀಚರ್ಸನ್ನು ಹಿಂದೆ ವರ್ಗಾವಣೆ ಮಾಡ್ತಾಯಿದ್ರು, ಕೌನ್ಸಿಲಿಂಗ್ ಮಾಡೋದು ತಂದರು. ತದನಂತರ ಪೊಲೀಸರು ಈಗ head constable, A S I ಇವರೆಲ್ಲರನ್ನೂ ಈಗ ಕೌನ್ಸಿಲಿಂಗೇ ಸ್ಟಾರ್ಟ್ ಆಯ್ತು. ಈಗ ಯಾರು ಎಮ್ ಎಲ್ ಎ ಪತ್ರ ಕೊಟ್ಟರೆ ಆಗಲ್ಲ, ಈಗ ಅಲ್ಲಿ ಕೌನ್ಸಿಲಿಂಗೇ ಮಾಡ್ತಾರೆ ಅದನ್ನ ತಂದಿದ್ದೇವೆ. ಪಂಚಾಯತ್ ರಾಜ್ ಇಲಾಖೆಯಲ್ಲೂ ಕೌನ್ಸಿಲಿಂಗ್ ಪಿ ಡಿ ಒಗಳು ಮಾಡ್ಬೇಕಂತ ಆಯ್ತು.
ಅಲ್ಲ ಸರ್, ಆದ್ರೆ ಆ ಏಳೇಳು ತಿಂಗಳಿಗೆಲ್ಲ ವರ್ಗಾವಣೆ ಆಗ್ತಾ ಇದಾವೆ ಸರ್, ಜೀವಗಳು ಹೋಗ್ತಾ ಇದಾವೆ sir, ಜೀವಗಳು ಹೋಗ್ತಾ ಇದಾವೆ ಸರ್ ಏಳೇಳು ತಿಂಗಳಿಗೆ ಸರ್.
ಈ ಒಂದು ನಿಮಿಷ ರೀ, ಒಂದು minute one minute let me come let me complete ಆಯ್ಸೆ. ಪಂಚಾಯತ್ ರಾಜ್ರಲ್ಲಿ ಮಾಡ್ತಾ ಇದ್ದಾರೆ. ತದನಂತರ ಸಬ್ ರಿಜಿಸ್ಟರ್ಗಳನ್ನು ಡಿಸ್ಟಿಕ್ ಆ್ಯಂಡ್ ಅಬೋವ್ ಲೆವೆಲಲ್ಲಿ ಬೇಕಾಬಿಟ್ಟಿ ವರ್ಗಾವಣೆ ಆಗಬಾರ್ದು, ಅದರಲ್ಲಿ ದಂಧೆ ಆಗಬಾರ್ದು ಅಂತ ಅಲ್ಲಿ ಕೌನ್ಸಿಲಿಂಗ್ ಪ್ರಾರಂಭ ಆಗಿದೆ. ಹೀಗಾಗಿ ಒಂದು ಮಾರ್ಗಸೂಚಿಯನ್ನು ಸಿದ್ದರಾಮಯ್ಯನವರು ಹಂತ ಹಂತವಾಗಿ ಎಲ್ಲ ಇಲಾಖೆಯಲ್ಲಿ ತರ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ತಂದ್ಬಿಟ್ರಿ ಈಗ up to A S I, P S I ಇನ್ನೂ ಕಂಟ್ರೋಲ್ ಟ್ರಾನ್ಸ್ಫರಲ್ಲಿದೆ. ಮುಂದಿನ ದಿನಮಾನದಲ್ಲಿ ಅದನ್ನು ಕೌನ್ಸಿಲಿಂಗ್ ಮಾಡ್ರಿ ಅಂತ ಹೇಳ್ತೇವೆ. ಮತ್ತು ಅಪ್ ಟು ತಹಸೀಲ್ದಾರ್ವರೆಗೂ ನೀವು ಕೌನ್ಸಿಲಿಂಗೇ ಮಾಡ್ರಿ ಅಂತ ಹೇಳ್ತೇವೆ. ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಸರಿ ಹೋಗ್ತದೆ. Thank you.
ಇದಿಷ್ಟು ಮುಖ್ಯಮಂತ್ರಿ ಆರ್ಥಿಕ ಸಲಹೆ ಅಂತ ಬಸವರಾಜ ರಾಯರೆಡ್ಡಿ ಅವರ ಮಾತು. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ಜೊತೆ ದೊಡ್ಡಶಾಲಗೆರೆ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.